ನಾಲೆಗೆ ನೀರು ಹರಿಸಿ ಪಕ್ಷಾತೀತವಾಗಿ ಜನರ ಮೆಚ್ಚುಗೆಗೆ ಪಾತ್ರರಾದ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್. ಹೌದು, ಅವರು ಮಾಡಿರುವಂಥ ಕೆಲಸ ಸುಲಭದ ಕೆಲಸವಲ್ಲ. ಇಪ್ಪತ್ತು ವರ್ಷಗಳಿಂದ ಸಾಧ್ಯವಾಗದ ಕೆಲಸಕ್ಕೆ ಕೈ ಹಾಕಿ ಸೈ ಎನಿಸಿಕೊಂಡ ಶಾಸಕರು ಇವರು. ರೈತರ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಇವರು ರೈತರ ಜಮೀನಿಗೆ ನೀರು ಹರಿಸಿ ರೈತರ ಬಾಳಲ್ಲಿ ಬೆಳಕು ತರುವ ಸದುದ್ದೇಶದಿಂದ ಮಂಚನಬೆಲೆ ಜಲಾಶಯದ ಎಡ ಮತ್ತು ಬಲದಂಡೆ ನಾಲೆಯ ಮೂಲಕ ನೂರಾರು ಹೆಕ್ಟೇರ್ ಜಮೀನಿಗೆ ಮೊದಲನೇ ಹಂತವಾಗಿ ಎಡದಂಡೆ ನಾಲೆಗೆ ನೀರು ಹಾಯಿಸುವ ಮುಖಾಂತರ ಈ ಯೋಜನೆ ಯಶಸ್ಸಿನ ಕಡೆ ಸಾಗಿದೆ.
ಮಂಚನಬೆಲೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಇಷ್ಟೊಂದೆಲ್ಲ ಚಾನಲೆಲ್ಲ ಕಟ್ಟಿ ನಾವು ಯಾರೂ ಕೂಡ ಇದರ ಪ್ರಯೋಜನ ಪಡಲಿಲ್ಲ ಪಡಿಲಿಲ್ವಲ್ಲ ಅಂಥೇಳಿ ಭಾಳ ಹೆಮ್ಮೆಯಿಂದ, ಭಾಳ ಸಂತೋಷದಿಂದ, ನಮ್ಮೆಲ್ಲ ಮುಖಂಡರುಗಳ ಸಹಕಾರದಿಂದ ಇವತ್ತು ಒಂದು ಬೃಹತ್ತಾದಂಥ ಒಂದು ಇತಿಹಾಸವುಳ್ಳಂಥ ಕಾರ್ಯಕ್ರಮ ಇದು. ಇತಿಹಾಸ ರಾಮನಗರ ಜಿಲ್ಲೆ ಇತಿಹಾಸದ ಪುಟಗಳಲ್ಲಿ ಸೇರಿಸುವಂಥ ಕಾರ್ಯಕ್ರಮ ಇವತ್ತು ನಾವು ನಾಲೆನಲ್ಲಿ ಇವತ್ತು ನೀರನ್ನು ಹರಿಸ್ತಾ ಇದ್ದೀವಿ ಇವತ್ತು. ಇದರಿಂದ ಸಾಕಷ್ಟು ಜನಕ್ಕೆ, ರೈತರಿಗೆ ಅನುಕೂಲ ಆಗ್ತದೆ. ಸಾಕಷ್ಟು ಜನ ಹೈನುಗಾರಿಕೆ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ, ಸಾಕಷ್ಟು ಜನ ವ್ಯವಸಾಯಗಳು ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ, ರೇಷ್ಮೆ ಬೆಳೀತಾ ಇದ್ದಾರೆ. ನಮ್ಮಲ್ಲಿ ಈಗಾಗಲೇ ಗೊತ್ತು, ನಮ್ಮ ಜಿಲ್ಲೆಯಲ್ಲಿ ಸಿಲ್ಕು ಮತ್ತು ಮಿಲ್ಕ್ ಬಿಟ್ಟರೆ, ಹೈನುಗಾರಿಕೆ ಮತ್ತು ರೇಷ್ಮೆ ಬಿಟ್ಟರೆ ನಮ್ಗೆ ಬೇರೆ ಯಾವುದೂ ಕೂಡ ನಮ್ಮ ಇದಿಲ್ಲ. ಅದರಲ್ಲೂ ವಿಶೇಷವಾಗಿ ಇವತ್ತು ನೀರಿನ ಹಾಹಾಕಾರ ಕೂಡ ಎಲ್ಲ ಕಡೆ ಇದೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಬೋರ್ವೆಲ್ ಕೂಡ ನೀ ರೀಚಾರ್ಜ್ ಕೂಡ ಆಗುತ್ತೆ. ಎಲ್ಲ ರೀತಿಯಾದಂಥ ಪ್ರಯೋಜನಗಳು ಮಂಚನಬೆಲೆ ಡ್ಯಾಮ್ನಿಂದ ಹರಿಯುವಂಥ ನೀರಿಂದ ನಾವೆಲ್ಲರೂ ಕೂಡ ಪ್ರಯೋಜನವನ್ನು ನಾವೆಲ್ಲರೂ ಕೂಡ ಪಡಿಬೋದು. ಭಾಳ ಸಂತೋಷದಿಂದ, ಭಾಳ ಭಕ್ತಿಯಿಂದ ನಮ್ಮೆಲ್ಲ ಮುಖಂಡರುಗಳ ಸಹಯೋಗದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ನೀರನ್ನು ಚಾನಲಲ್ಲಿ ಬಿಟ್ಟಿದ್ದೇವೆ.
ಇದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಇದು ಇಪ್ಪತ್ತು ಕಿಲೋಮೀಟ್ರ್ ಈಗಾಗಲೇ ಚಾನಲ್ಲು ಇಪ್ಪತ್ತು ಕಿಲೋಮೀಟ್ರ್ ಎಲ್ಲ ಕ್ಲೀನಿಂಗ್ ಮಾಡಿದ್ದಾರೆ. ಇಪ್ಪತ್ತು ಕಿಲೋಮೀಟ್ರು ಎಡ ಎಡ ನಾಲೆನಲ್ಲಿ ಬಿಟ್ಟಿದ್ದೀವಿ. ಬಲ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಬಲ ಕೂಡ ಎಲ್ಲ ಅದು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಬಲದಂಡೆ ಕೂಡ ರೆಡಿ ಆಗುತ್ತೆ. ಅದರಲ್ಲೂ ಕೂಡ ನೀರು ಕೈಲಾಂಚವರೆಗೂ ನೀರು ಹೋಗುತ್ತೆ. ಇದು ಕೈಲಾಂಚವರೆಗೂ ನಾನು ಚಾನಲ್ ನೋಡಿದ್ದೀನಿ ನಾನು, ಅಲ್ಲಿವರೆಗೂ ಕೂಡ ಇದಿದೆ. ಸೊ ಇದನ್ನು ನೋಡೋಣ, ಟ್ರಯಲ್ ಆಗಿ ಇವತ್ತು ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಿಟ್ಟಿದ್ದೆ. ಚೆಕ್ ಮಾಡೋಣ, ಲೀಕೇಜನ್ನು ಚೆಕ್ ಮಾಡಿ. ಈಗಾಗಲೇ ಕೇಂದ್ರ ಕೇಂದ್ರ ಸರ್ಕಾರ ಕೂಡ ಒಂದು ಪ್ರಸ್ತಾವನೆ ಕೂಡ ಇದನ್ನು ಹೊಸದಾಗಿ ಚಾನಲ್ ಕೂಡ ಇದನ್ನು ಮಾಡೋಕ್ಕೂ ಕೂಡ ಒಂದು ಪ್ರಸ್ತಾವನೆ ಕೂಡ ಕಳಿಸಿದ್ದೀವಿ. ಆದರೂ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ರವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ನನಗೆ ಭಾಳ ಪ್ರೋತ್ಸಾಹವಾಗಿ ನನಗೆ ಈ ಒಂದು ಕೆಲಸಕ್ಕೆ ನನಗೆ ಮಾನ್ಯ ಬಾಲಕೃಷ್ಣ ಅವರವರು ಇವತ್ತು ಅವರು ಬರಬೇಕಾಯ್ತು. ನಮ್ಮ ನಾಯಕರು ಅವ್ರದ್ದೇ ಹೆಚ್ಚಿನ ಜವಾಬ್ದಾರಿ ಇಲ್ಲಿದ್ದದ್ದು. ಮಂಚನಬೆಲೆ ಡ್ಯಾಮ್ ಬರೋದೇ ನಮ್ಮ ಮಾಗಡಿ ಕ್ಷೇತ್ರದಲ್ಲಿ ಏನೋ ಕಾರಣ ಅಂತಂದರೆ ಅವ್ರು ಯಾವುದೋ ಪೂಜೆ ಇಟ್ಕೊಂಡಿದ್ದೀನಿ ಮನೇಲಿ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವರು ಮೂರು ಜನನೂ ಕೂಡ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ನೀನು ಮಾಡು ಅಂಥೇಳಿ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಸೊ ಇವತ್ತು ನಾವು ಚಾನಲಲ್ಲಿ ಪ್ರಾಯೋಗಿಕವಾಗಿ ನಾವು ನೀರನ್ನು ಹರಿಸಿದ್ದೀವಿ ಇವತ್ತು.
ಈ ಕೈಲಾಂಚದವರೆಗೆ ತೊಗೊಂಡು ಹೋಗ್ತೀರಾ ನೀರು?
ಎಸ್,
ಈಗ ಮೈಸೂರು ಬೆಂಗಳೂರು ಹೈವೇನಲ್ಲಿ ಅಗ್ದಿದಾರಲ್ಲ,
ಚಾನಲ್ ಮಾಡ್ಕೋತೀವಿ, ನಮ್ಮ ಚಾನಲ್ ನಾವು ಮಾಡ್ಕೊಳ್ತೀವಿ. ಈಗ ಇಪ್ಪತ್ತು ಕಿಲೋಮೀಟ್ರ್ ಮಾಡಿದ್ದೀವಿ. ಇಪ್ಪತ್ತು ಕಿಲೋಮೀಟ್ರ್ ನಂತರ ನೆಕ್ಸ್ಟ್ ಒಂದು ಹತ್ತು ಕಿಲೋಮೀಟ್ರ್ ತೊಗೊಂಡಾಗ ಎಲ್ಲನೂ ಬಂದ್ಬಿಡುತ್ತೆ.
ಅಲ್ಲ, ಅಲ್ಲಿ ಪರ್ಮಿಷನ್ ಎಲ್ಲ ತೊಗೊಳೋದೆಲ್ಲ ಸಮಸ್ಯೆ
ಏನಿಲ್ಲ, ನಮ್ಮ ಚಾನಲ್ ನಾವು ಮಾಡೋಕ್ಕೆ ಯಾರಿಂದನೂ ಪರ್ಮಿಷನ್ ಏನಿಲ್ಲ. ಅವ್ರು ನಮ್ಮಿಂದ ಪರ್ಮಿಷನ್ ತೊಗೋಬೇಕಾಯ್ತು.
ತೊಗೊಂಡಿಲ್ಲ.
ಅವರು ಅವ್ರ ಪರ್ಮಿಷನ್ ತೊಗೊಂಡಿಲ್ಲ, ನಮ್ಮ ಪರ್ಮಿಷನ್ ನಾವೇನು ಯಾರ ಹತ್ರ ಕೇಳಬೇಕಾದಿಲ್ಲ. ನೋಡಿ ಮುಂದಕ್ಕೆ ನೀವೇ ಕಾದು ನೋಡಿ.
ಈ ಬಲ್ದಂಡೆ ಯಾವಾಗ ರೆಡಿ ರೆಡಿ ಆಗುತ್ತೆ?
ಇನ್ನೊಂದು ವಾರ ಸಾಕಷ್ಟು ಕೆಲಸ ಆಗ್ಬಿಟ್ಟಿದೆ. ಒಂದು ಎಂಬತ್ತು ಭಾಗ ಎಪ್ಪತ್ತು ಭಾಗ ಕೆಲಸ ಆಗ್ಬಿಟ್ಟಿದೆ. ಇನ್ನೊಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಇದು ಕೆಲಸದಿಂದ ವಾರ ಹತ್ತು ದಿವಸ ಅದು ಕೂಡ ಅದು ಕೂಡ ಟ್ರಯಲ್ ನೋಡ್ತೀವಿ. ಅದು ಅದರಿಂದನೂ ಸಾಕಷ್ಟು ರೈತರಿಗೆ ಪ್ರಯೋಜನ ಇದೆ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅದನ್ನು ಕೂಡ ಇವತ್ತು ನೀರನ್ನು ನಾಲೆಯಲ್ಲಿ ಹರಿಸುವಂಥ ಕೆಲಸ ಅದು ಕೂಡ ಮಾಡ್ತೀವಿ.
ಈ ಕಟ್ ಪದ್ಧತಿಯಲ್ಲಿ ಬಿಡೋದ ಸರ್ ನೀರಿದು?
ಹಾಂ,
ಯಾವ ರೀತಿ ಕಟ್ ಪದ್ಧತಿಯಲ್ಲಿ ಬಿಡ್ತೀರಾ ಏನು ನೀರು ಹರ್ಸೋದು?
ನೀರು ಎಷ್ಟು ಅವಶ್ಯಕತೆ, ಯಾಕಂದರೆ ನೀರಿಗೆ ನಮಗೆ ಬ ಸಾಕಷ್ಟು ನೀರು ನಮ್ಮ ಹತ್ರ ಇಲ್ಲ. ಈಗ ನಾವು ಕುಡಿಯೋ ನೀರಿಗೂ ಇದು ಮಂಚನಬೆಲೆ ನೀರನ್ನು ಮಾಗಡಿಗೆ ಕುಡಿಯೋ ನೀರಿಗೂ ಇದೆ, ಬಿಡದಿಗೂ ನೀರು ಕುಡಿಯೋಕ್ಕಿದೆ. ಇದು ನಮ್ಮ ವ್ಯವಸಾಯಕ್ಕೂ ಮೂರಕ್ಕೂ ಇದೆ. ನಾನು ಓದಿದ್ದೀನಿ ಈ ಥರದ್ದೆಲ್ಲ ಮಂಚನಬೆಲೆ ಯೋಜನೆಯಲ್ಲಿ ಏನೇನು ಪ್ರಯೋಜನ, ಏನೇನು ಯಾವತ್ತಕ್ಕೋಸ್ಕರ ಮಾಡಿದ್ದಾರೆ ಅಂತೇಳಿ. ಸೊ ಅದನ್ನೆಲ್ಲ ನಾವು ನೋಡಬೇಕಾಗ್ತದೆ. ಕುಡಿಯೋ ನೀರಿಗೂ ನಾವು ಆದ್ಯತೆಯನ್ನು ಕೊಡಬೇಕಾಗ್ತದೆ. ಎಷ್ಟು ಅವಶ್ಯಕತೆ ಇದೆ, ಅವಶ್ಯಕತೆ ಮೇಲೆ ನಾವು ಇದನ್ನು ಕೆಲಸ ಮಾಡಬೇಕಾಗ್ತದೆ. ಪ್ರತಿ ದಿವಸ ಚಾನಲ್ ನೀರು ಹರ್ಸೋಕ್ಕಾಗಲ್ಲ. ವಾರಕ್ಕೊಂದ್ಸಲನೋ ಹದಿನೈದಕ್ಕೊಂದ್ಸಲ ನೀರು ಬಿಟ್ಟಾಗ ಬ ವ್ಯವಸಾಯಕ್ಕೆ ಅಷ್ಟೇ ಬೇಕಾಗಿರೋದು. ಹಂಗೇನೇನೆ ಎಲ್ಲನೂ ವೇಸ್ಟ್ ಯಾಕೆ ಮಾಡ್ಬೇಕು ನೀರನ್ನು?